ನಿಮ್ಮನ್ನು ನೀವು ಯಾಕೆ ಅದನ್ನು ಜನರಿಗೆ, ಸಾರ್ವಜನಿಕರ ಎದುರುಗಡೆ ತೆರ್ಕೊಳ್ಳುವಂಥ ಕೆಲಸ ಮಾಡ್ತಿಲ್ಲ? ಇವತ್ತು ಸಮರ್ಥನೆ ಮಾಡ್ಕೊತಿರಲ್ಲ, ಇಷ್ಟೊಂದು ನಾವು ಅದು ಮಾಡಿಲ್ಲ ಇದು ಮಾಡಿಲ್ಲ, ಅವನು ಯಾರೋ ಬಂದು ಸುಳ್ಳು ಹೇಳ್ತಾ ಇದ್ದಾನೆ, ಆತನೇ ಒಡವೆ ಕಳ್ತನ ಮಾಡ್ತಿದ್ದ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದ್ದಾವೆ. ದಾಖಲೆಗಳಿದ್ರೆ ನಿಮ್ಗೆ ಡಿಜಿಟಲ್ ಎವಿಡೆನ್ಸ್ ಬೇಕಲ್ಲ, ಅಟ್ಲೀಸ್ಟು ನೀವು ಬುಕ್ಕಲ್ಲಾದರೂ ಮೇಂಟೈನ್ ಮಾಡಿರ್ಬೇಕಲ್ಲ ಮ್ಯಾನ್ಯುಯಲ್ ಆಗಿ. ಎಲ್ಲಿದೆ ಅದು ಬುಕ್ಕು?
ಹ್ಮ್
ನೀವು ಅಲ್ಲಿ ಯಾರು ಆಮೇಲೆ <clears throat> ಯಾವ ಶವ ಸತ್ತಿರೋರು ಇರ್ತಾರೆ, ಅವ್ರಿಗೇನು ಪೂರ್ವಾಪರ ಇರಲ್ವಾ?
ಹೌದು ಸರ್, ಹಿಂಗೆ ಹೇಳುವಾಗ ನನಗೆ ಇನ್ನೊಂದು ಪ್ರಶ್ನೆ ತಲೆಗೆ ಬರ್ತಾ ಇದೆ, ನಿಮ್ಮನ್ನು ಕೇಳೋಣ ಅಂತ.
ಯಾರಾದರೂ ಹಾಂ
ಆಯ್ತು, ಅವರೇ ಹೇಳ್ತಾ ಇದ್ದಾರೆ ಇಲ್ಲಿ ಸಹಜ ಸಾವುಗಳಾಗಿರ್ತವೆ, ನಾವು ಅವ್ರನ್ನ ಹೂತ್ ಸಹಜ ಸಾವುಗಳನ್ನ ಹೂತಿರೋದು ಅಂತ. ಅದಕ್ಕೆ ಅಂತ ಕಂದಾಯ ಭೂಮಿಯೋ ಅಥವಾ ಪಂಚಾಯತ್ ವ್ಯಾಪ್ತಿಯ ಭೂಮಿಯೋ ಸರ್ಕಾರಿ ಭೂಮಿಯೋ ಇರಬೇಕು.
ಹಾಂ ಪಂಚಾಯತ್, ಹೌದು.
ಆದ್ರೆ ಅರಣ್ಯ ಪ್ರದೇಶದಲ್ಲಿ ಹೂಳೋದಕ್ಕೆ ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ಇದೆಯಾ? ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಈಗ ಅಲ್ಲ, ಈಗ ಸಂಶಯ ಮೂಡಿರುವಂಥದ್ದೇ ಅಲ್ಲಿ. <clears throat> ಈಗ ಆತ ಹೇಳಿರುವಂಥದ್ರಲ್ಲಿ ಎಲ್ಲೋ ನಿಮಗೆ ದರ ಇವರು ಗ್ರಾಮ ಪಂಚಾಯತಿಯವರು ಮತ್ತು ಇನ್ನೊಬ್ಬರು ಸರ್ಕಾರದ ಸಮ ಇದು ವ್ಯವಸ್ಥೆಯಲ್ಲಿರೋರು ಕಂದಾಯ ಭೂಮಿನಲ್ಲಿ ಬಾಡಿಗಳನ್ನ ದಫನ್ ಮಾಡಬೇಕು.
ಹ್ಮ್ ಹ್ಮ್
ಆ ದಫನ್ ಮಾಡಿರುವಂಥ ಬಾಡಿಗಳನ್ನ ನಂಬರ್ಗಳು ಅವ್ರದ್ದು ಡಿ ಎನ್ ಎ ಪ್ರೊಫೈಲಿಂಗ್ ಎತ್ತಿಡಬೇಕು.
ಹ್ಮ್ ಹ್ಮ್
ನಾಳೆ ಯಾರಾದರೂ ಬಂದರೆ ಅವ್ರ ಬಟ್ಟೆ ಇರಬೇಕಲ್ಲ, ಆ ಬಟ್ಟೆನ ತೆಗೆದಿಟ್ಟಿರಬೇಕು, ಸ ಶೇಖರಣೆ ಮಾಡಿಟ್ಟಿರಬೇಕು.
ಹ್ಮ್
ಸೊ ಎಫ್ ಎಸ್ ಎಲ್ಲಿ ಕಳಿಸಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಅವರ ಪೂರ್ವಾಪರ ಪತ್ತೆ ಹಚ್ಚಕ್ಕೆ ಪ್ರಯತ್ನ ಪಟ್ಟಿರಬೇಕು. ಯಾಕೆ ಮಾಡಿಲ್ಲ ಅದನ್ನ? ನೀವು ತೊಗೊಂಬಂದು ಏಕಾಏಕಿ ಕಾಡೊಳಗಡೆ ಊತಾಕ್ಬಿಡು ಅಂದರೆ ಹೆಂಗೆ ಊತಾಕ್ಬಿಡೋಕ್ಕಾಗುತ್ತೆ? ನಿಮ್ಮ ಹತ್ರ ದಾಖಲೆ ಇದ್ದರೆ ಆ ಸತ್ತವ್ರು ಯಾರು ಅನ್ನೋದು ಬೇಕಲ್ಲ, ಅವ್ರ ಹಿನ್ನೆಲೆ ಏನು ಅನ್ನೋದು ಬೇಕಲ್ಲ.
ಹ್ಮ್ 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 ಹ್ಮ್
ಈಗ ಅನಾಥ ಶವ ಆದರೆ ಬೇರೆ, ಅನಾಥ ಶವ ಅಂತ ಹೇಳೋದಕ್ಕೆ ಒಂದು ವರ್ಷ ಟೈಮ್ ತಗೊಳ್ಳಿ.
ಎಸ್,
ಸೊ ಈ ಥರದ ಇದರಲ್ಲಿ ಧರ್ಮಸ್ಥಳದಂಥ ಕ್ಷೇತ್ರದಲ್ಲಿ ಈಗ ಬಸ್ ಟಿಕೆಟ್ ಇರುತ್ತೆ, ಆ ರೂಮ್ ಮಾಡಿರೋದು ಎಂಟ್ರಿ ಆಗಿರುತ್ತೆ, <clears throat> ರೂಮಲ್ಲಿ ಬಂದಿದ್ದರೆ ಅಥವಾ ಸ್ಥಳೀಯವಾಗಿ ಏನಾದರೂ ಪ ಖರೀದಿ ಮಾಡಿದರೆ ಅಥವಾ ಲಾಡ್ಜಲ್ಲಿ ಉಳ್ಕೊಂಡಿದ್ರೆ I D card ಆದರೂ ಕೊಟ್ಟಿರ್ತಾರೆ. ಸೊ ಈ I D card ಇಲ್ಲದೆ ಯಾರಿಗೂ ರೂಮ್ ಕೊಡಲ್ಲ. ಸೊ ಇದೆಲ್ಲ ಪತ್ತೆ ಹಚ್ಬೇಕಲ್ವಾ?
ಹೌದು.
ಇದೆಲ್ಲ ತನಿಖೆ ಮಾಡಿದ ನಂತರನೇ ತಾನೇ ನೀವು ಇದನ್ನು ಹೆಣ ಶವವನ್ನು ಊತಾಕ್ಬೇಕು. ಈಗ ಈ ಕಡೆ ಆತ ಕರ್ಕೊಂಡು ಹೋಗ್ತಿರೋದೆಲ್ಲ ಗುಡ್ಡಗಾಡು ಪ್ರದೇಶ, ನದಿಯಿಂದ ಪಕ್ಕದಲ್ಲಿರುವಂಥದ್ದು, ಅದೇನು ಕಂದಾಯ ಭೂಮಿನೂ ಅಲ್ಲ, ಇಲ್ಲ ಸ್ಮಶಾನನೂ ಅಲ್ಲ.
ಹ್ಮ್ ಹೌದಪ್ಪ, ಸ್ಮಶಾನನೂ ಅಲ್ಲ,
ಸೊ ಅಲ್ಲಿ ಯಾವುದೋ ಒಂದು ಇಂಥ ಜಾಗದಲ್ಲಿ ಆಯಿತು ಸೂಸೈಡ್ ಸ್ಪಾಟು ಅಂತ ನೀವು ಹೇಳಿದ್ಮೇಲೆ ಆ ಸೂಸೈಡ್ ಮಾಡ್ಕೊಳ್ಳೋರಿಗೆ ಒಂದು ರುದ್ರಭೂಮಿ ಆದರೂ ಮಾಡಬೇಕಲ್ಲ.
ರುದ್ರಭೂಮಿ ಇಲ್ಲ.
ಸೊ ಯಾಕೆ ಮಾಡಿಲ್ಲ ಅದನ್ನ? ಸೊ ಇವತ್ತು ಇವರು ಏನು ಮೇಲ್ಬಿದ್ದು ಅತಿಯಾದಂಥ ಒಂದು ಇದನ್ನ ಇವ್ರಿಗೆ ಗಿಲ್ಟ್ ಕಾನ್ಷಿಯಸ್ ಅಂತ ಹೇಳ್ತಾರೆ, ಅಪರಾಧಿಕ ಮನಸ್ಸು, ಮೆನ್ಸ್ರಿಯಾ. ಸೊ ಇವತ್ತು ಇವ್ರಿಗೆ ಏನು ಅನಿಸ್ತಾ ಇದೆ ಅಂದರೆ ಇವ್ರು ಎಲ್ಲಿ ಸಿಗಾಕೊಂಡ್ಬಿಡ್ತೀವೋ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೆ ಆತನೇ ಬಂದು, ಆತ ಪದೇ ಪದೇ ಬಂದು ಆತನ ಮೇಲೆ ಕ್ಯಾ ಚಾರಿತ್ರ್ಯ ಹರಣ ಮಾಡೋದು, ಈ ಕಡೆ ನಮ್ಮ ಹತ್ರ ದಾಖಲೆಗಳಿತ್ತು ಅಂತ ಹೇಳೋದು.
ಹ್ಮ್ ಹ್ಮ್
ಸೊ ದಾಖಲೆ ಇದ್ರೆ ಒದಗಿಸ್ಲಿ ಪೊಲೀಸ್ನವ್ರಿಗೆ,
ಎಸ್ ಎಸ್ ಸರ್, ನೋಡಿ, ಆಮೇಲೆ ನಾವು ಕ್ಷೇತ್ರದ ಬಗ್ಗೆ ನಮಗೇನಿಲ್ಲ ನೋಡಿ, ಕ್ಷೇತ್ರ ಕ್ಷೇತ್ರದಲ್ಲಿ ಅಧರ್ಮ ಆಗ್ತಿರೋದನ್ನ ನಾವು ನಡೀತಾ ಇದೀವಿ, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದೀವಿ.
ಅದ್ರ ಬಗ್ಗೆ ಯಾರು ಏನು ಮಾತಾಡ್ತಿಲ್ಲ. ಈಗ ನೋಡಿ, ಕ್ಷೇತ್ರದ ಬಗ್ಗೆ ತುಂಬ ನಾನು ಇದು ಎರಡು ಸಾವಿರದ ಹದಿಮೂರರಲ್ಲೇ ಅಗ್ನಿನಲ್ಲಿ ಇದ್ರ ಬಗ್ಗೆ ಒಂದು ರೈಟಪ್ ಬರೆದಿದ್ದೆ.
ಹ್ಮ್ ಹ್ಮ್ ಹ್ಮ್
ಮಂಜುನಾಥ್ ಅದ್ದೆಯವರು ಅವತ್ತು ಅಗ್ನಿ ಶ್ರೀಧರ್ ಅವರು ಸಂಪಾದಕರಾಗಿದ್ದಾಗ ಧರ್ಮಸ್ಥಳ ರಿಪಬ್ಲಿಕ್ ಅಂತ.
ಹ್ಮ್
ಸೊ ಅವತ್ತು ಕೂಡ ತುಂಬ ಜನ ಇದು ಕ್ಷೇತ್ರದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅನ್ನೋದು ರೀತಿಯಲ್ಲಿ ಬಿಂಬ್ಸಕ್ಕೆ ನೋಡಿದ್ರು. ಒಂದು ಅಪರಾಧಿಕ ಕೃತ್ಯ ನಡೆದಿದೆ, ನಡೆದಿರೋ ಅಂಥದ್ದನ್ನ ಇವತ್ತು ದೊಡ್ಡ ಒಂದು ಸಂಸ್ಥೆಯಾಗಿ ಬೆಳೆದಿರೋ ಅಂತ ಇರಬೇಕಾದ್ರೆ ಅವ್ರು ಯಾವ ರೀತಿ ನಡ್ಕೊತಾರೆ ಅನ್ನೋದು ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್
ನೀವು ಮಾಧ್ಯಮಗಳ ವಿರುದ್ಧ ನಿರ್ಬಂಧಕ್ಕಾಜ್ಞೆ ತರೋದು, ಮುನ್ನೂರು ಜನರ ವಿರುದ್ಧ ಒಂದು ಯಾರು ನಮ್ಮ ವಿರುದ್ಧ ಮಾತಾಡಬಾರ್ದು, ಮಾನಹಾನಿಕರವಾದಂಥ ಹೇಳಿಕೆಯನ್ನು ಕೊಡಬಾರ್ದು ಅಂತ ತಗೊಳ್ಳೋದಿದೆಯಲ್ಲ, ಸೊ ಅಲ್ಲೇ ಸಾರ್ವಜನಿಕರಿಗೆ ಒಂದು ಏನಂತ ಏನು ಮನಸ್ಸೊಳಗಡೆ ಮೂಡುತ್ತೆ ಅಂದರೆ, ಸೊ ಇವರಲ್ಲಿ ಏನೋ ನಡೆದಿರಬೇಕು, ಇಲ್ಲ ಅಂದರೆ ಯಾಕೆ ಬಾಯಿ ಮುಚ್ಚೋ ಅಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾನು ಈ ದೇವಸ್ಥಾನದ ಒಬ್ಬ ಧರ್ಮದರ್ಶಿಯಾಗಿ ಇಲ್ಲಿ ಇಂಥದ್ದೊಂದು ಕಳಂಕ, ಆರೋಪ, ಅಪರಾಧ ಕೇಳಿ ಬರ್ತಾ ಇದೆ, ಇದು ಸಂಪೂರ್ಣವಾಗಿ ತನಿಖೆ ಆಗಲಿ, ನಾನು ಅವ್ರ ಪರವಾಗಿ ನಿಂತ್ಕೊತೀನಿ, ಆ ಹೆಣ್ಮಗಳ ಪರವಾಗಿ ನಾನು ನಿಂತ್ಕೊತೀನಿ.
ತನಿಖೆ ಆಗಲಿ ಅಂತ ಹೇಳಿದಾರಲ್ಲ ಸರ್. ಅಲ್ಲ, ತನಿಖೆ ಆಗಲಿ, ನಾನೇ ಸಪೋರ್ಟ್ ಮಾಡಿದ್ದೀನಿ ಎರಡ್ ಸಾವಿರದ ಹದಿಮೂರಲ್ಲಿ ಹೇಳಿದಾರಂತಲ್ಲ.
ಅಲ್ಲ, ಇವರ ಜೊತೆಲಿರೋರು, ಈಗ ಇವ್ರ ಜೊತೆಲಿರೋರು ಯಾವ ರೀತಿ ವರ್ತಿಸ್ತಾ ಇದ್ದಾರೆ? ನಾವು ಇವ್ರು ಯಾರು ಕೂಡ ಇದನ್ನು ವೀರೇಂದ್ರ ಹೆಗ್ಡೆ ಅವರೇ ಮಾಡಿದ್ದಾರೆ ಅಥವಾ ಇನ್ನೊಬ್ಬರೇ ಮಾಡಿದ್ದಾರೆ ಅಂತ ಯಾರ ಮೇಲೂ ಏನು ಹೇಳ್ತಿಲ್ಲ, ಧರ್ಮಸ್ಥಳದವರೇ ಮಾಡಿದ್ದಾರೆ ಅಂತ.
ಇದು ಟಾಪಿಕ್ಕೇ ಅಲ್ಲ ಅದು.
ಸೊ ಅದಲ್ಲ, ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಈ ರೀತಿ ಇದೆ, ಇಂಥ ಇಂಥವ್ರು ಆರೋಪಿಗಳಾಗಿರ್ಬೇಕಾಗಿತ್ತು, ಆಗಿಲ್ಲ.
ಹ್ಮ್
ಸೊ ಈಗ ಸಂತೋಷ್ ರಾವ್ ಪ್ರಕರಣವನ್ನು ತಗೊಂಡಾಗ ಅವನಲ್ಲ ಇನ್ಯಾರು ಮಾಡಿದಾರಲ್ಲ ನೋಡಿ.
ಅವನಲ್ಲ ಅಂದ್ಮೇಲೆ ಇನ್ನು ಯಾರು? ಅಷ್ಟೇ ಅಷ್ಟೇ ನಮ್ಮ ಪ್ರಶ್ನೆ, ಬೇರೆ ಏನಿಲ್ಲ.
ನಾನು ಅದಕ್ಕೆ ಪೊಲೀಸ್ನವರು ಸಂಪೂರ್ಣ ಸಾಚಾಗಳಲ್ಲ, ಅವರು ಸಂಪೂರ್ಣವಾಗಿ ಇನ್ವೆಸ್ಟಿಗೇಷನ್ನ ಮಾಡ್ತಾರೆ ಅಂತ ಹೇಳೋಕ್ಕೂ ಆಗಲ್ಲ. ಯಾಕೆಂದ್ರೆ ನಮ್ಮ ಮುಂದೆ ಅನೇಕ ಪ್ರಕರಣಗಳಿದ್ದಾವೆ. ಸೊ ಯಾವುದೋ ಪ್ರಕರಣಕ್ಕೆ ಇನ್ಯಾರನ್ನೋ ಆರೋಪಿ ಮಾಡಿರುವಂಥದ್ದು ಇದ್ದಾವೆ. ಮುಂಚೆ ಇದನ್ನು three ninety nine four nought two ಅಂತ ಹೇಳ್ಬಿಟ್ಟು ಡೌ ಡಕಾಯ್ತಿ ಅಂತ ಕರೀತಾರೆ, ಅಂದರೆ ಡೌಟ್ ಇರುವಂಥದ್ದು.
ಹ್ಮ್ ಹ್ಮ್
ಸೊ ಇದು ಏನೋ ಇದು ಈ ಅಂಡರ್ವರ್ಲ್ಡ್ ಲ್ಯಾಂಗ್ವೇಜ್, ಅದು ಡೌ ಡಕಾಯ್ತಿ ಅಂತದ್ದು, ಡೌಟ್ಫುಲ್ಲು. ಸೊ ಇದರಲ್ಲಿ ಏನು ಅಂದರೆ, ಒಂದು ನಾಲ್ಕು ಜನ ಗುಂಪು ಕಟ್ಕೊಂಡಿದ್ರು, ಅವ್ರ ಕೈಯಲ್ಲಿ ಇದು ಕೋಲ್ಗಳಿದ್ವು, ಒಂದು ಹಾಕಿ ಸ್ಟಿಕ್ ಇತ್ತು, ಆಮೇಲೆ ಇದು ಖಾರದ ಪುಡಿ ಪ್ಯಾಕೆಟ್ ಇತ್ತು.
ಹ್ಮ್ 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 ಹ್ಮ್
ಇವರು ಇಲ್ಲಿ ದೋಚೋದಕ್ಕೆ, ದರೋಡೆ ಮಾಡೋದಕ್ಕೆ ಹೊಂಚಾಕೊಂಡು ನಿಂತ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ರೌಡಿಗಳನ್ನ ಆ ಥರ ಕೇಸ್ಗಳಲ್ಲಿ ಫಿಕ್ಸ್ ಮಾಡ್ಬಿಡೋರು ಸುಮಾರು ಕೇಸ್ಗಳಲ್ಲಿ.
ಹ್ಮ್ ಓಹೋ ಹೋ ಹೋ ಹೋ, ಸುಳ್ಳು ಸುಳ್ಳು.
ಇವತ್ತು ಸುಳ್ಳು ಸುಳ್ಳು ಇವತ್ತೆಲ್ಲ ನಿಮ್ಮ ಟಿ ವಿಗಳ ಮುಂದೆ ಬಂದು ಮಾತಾಡ್ತಾರಲ್ಲ ಮೀಸೆ ಬಿಟ್ಕೊಂಡು ಹಳೆ ಪೊಲೀಸ್ನವರು, ಅವರೆಲ್ಲ ಮ್ಯಾಕ್ಸಿಮಮ್ ರೌಡಿಗಳನ್ನ ಅದೇ ರೀತಿ ಮಾಡಿರೋದು.
ಹಾಂ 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 ಓಹೋ.
ಅವ್ರು ಹೇಳ್ಬಿಡ್ಲಿ. ಸೊ ಇವತ್ತು ನಾನು ವಕೀಲನಾಗಿ, ಒಬ್ಬ ಕ್ರಿಮಿನಲ್ ಲಾಯರ್ ಆಗಿ ತುಂಬ ಜನ ನೋಡಿದ್ದೀವಿ.
ಹ್ಮ್
ಎಷ್ಟೋ ಜನ ಅಮಾಯಕರನ್ನ ಆ ರೀತಿ ಕೇಸ್ಗಳಲ್ಲಿ ಫಿಕ್ಸ್ ಮಾಡಿಬಿಡ್ತಾರೆ. ಸರಗಳ್ಳತನ ಎಲ್ಲೋ ಆಗಿರುತ್ತೆ, ಯಾರನ್ನೋ ಕರ್ಕೊಂಬರ್ತಾರೆ, ಅವನನ್ನು ನೀನು ಈ ಕಳ್ತನ ಮಾಡಿದ್ಯಾ ಅಂತ ಒಪ್ಕೊ ಅಂತ ಒಪ್ಪಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಒಡವೆ ಅಂಗಡಿ ಕರ್ಕೊಂಡು ಹೋಗ್ತಾರೆ, ಆ ಒಡವೆ ಅಂಗಡಿ ಅವನಿಗೆ ಎದುರಿಸ್ತಾರೆ. ಎದುರಿಸ್ಬಿಟ್ಟು ಅವನ ಹತ್ರ ಒಂದು ಐನೂರು ಗ್ರಾಮ್ ಚಿನ್ನ ಇಸ್ಕೊತಾರೆ.
Absolutely cinema.
ಹಾಂ, ಚಿನ್ನ ಇಸ್ಕೊಂಡು, ಇಲ್ಲ ಅಂದರೆ ನಿನ್ನನ್ನು ರಿಸೀವರ್ ಆಫ್ ಸ್ಟೋಲನ್ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ನಿನ್ನ ಮೇಲೆ ಕೇಸ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ನಾವು ಎಲ್ಲ ನಮ್ಮ ತಂಡ ಪತ್ತೆ ಹಚ್ಚಿ ಇವನನ್ನು ಕರ್ಕೊಂಬಂದು ಇವತ್ತು ಇಲ್ಲಿ ಕೂರಿಸಿದ್ದೀವಿ ಅಂತ ಪೊಲೀಸ್ನವ್ರು ಮಾಡಿರುವಂಥದ್ದು ಇದೆ.
ಹ್ಮ್
ಪೊಲೀಸ್ನವ್ರೇನು ಸಾಚಾಗಳಲ್ಲ. ಇವತ್ತು ಈ ಏನು ಜಿತೇಂದ್ರ ಕುಮಾರ್ ದಯಾಮ ಅಂತ ನಿಮ್ಮ ಇದ್ರಲ್ಲಿ ಹೋಗ್ತಾ ಇದೆಯಲ್ಲ, ಅದೇ ವ್ಯಕ್ತಿ ಕೇವಲ ಮೂರು ನಾಲ್ಕು ವರ್ಷದ ಹಿಂದೆ ಒಂದು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಒಂದು ಪ್ರಕರಣದಲ್ಲಿ ಒಬ್ಬ ಅಮಾಯಕನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು.
ಹ್ಮ್ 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 ಮತ್ತೆ ಅವರೇ ಟೀಮ್ ಒಳಗಿದಾರಲ್ರಿ,
ಅದೇ ನಮ್ಮ ಪ್ರಶ್ನೆ ಇರೋದೀಗ. So ಇವತ್ತು ನಾನು ಅಯ್ಯೋ, ಅದೊಂದು ಚಾರ್ಜ್ ಶೀಟ್ ಇದೆ,
S I T team ಒಳಗಡೆ. ಹ್ಞೂ ಸರ್, ಅವ್ರು ಏನ್ ಮಾಡಿದ್ರು ಹೇಳಿ ಸ್ವಲ್ಪ. ಒಂದ್ ನಿಮಿಷ ಇರಿ. ಜಿತೇಂದ್ರ ದಯಾಮ ಅವ್ರು ಏನ್ ಮಾಡಿದ್ರು ವಕೀಲರು ಹೇಳ್ತಾ ಇದಾರೆ, ಎಲ್ಲ ಕೇಳಿ. ಹಾ ಹಾ ಓಕೆ ಓಕೆ ನೋಡಿ, ಎಸ್ ಐ ಟಿ ತಂಡದೊಳಗಿರುವಂತ ಜಿತೇಂದ್ರ ದಯಾಮ ಅವರ ಚಾರ್ಜ್ ಶೀಟ್ ಇಲ್ಲಿದೆ, ಅವ್ರೇನ್ ಮಾಡಿದ್ರು ಅಂತ ಹೇಳಿ ವಕೀಲರ ಹತ್ರ ಕೊಡ್ತಾ ಇದ್ದೀನಿ, ತಗೊಳ್ಳಿ ಸರ್.
ನಾನು ಇದು ಚಾರ್ಜ್ ಶೀಟ್ ತರಿಸಿದ್ದೀನಿ. ಸೊ ಆ ಚಾರ್ಜ್ ಶೀಟು ನೋಡಿ. ಸೊ ಇದು ನಿಮಗೆಲ್ಲ ಗೊತ್ತಿರಬೇಕು.
ಹ್ಮ್
ಈ ಬೆಟ್ಟದಪುರದಲ್ಲಿ, ಬೆಟ್ಟದಪುರ ಪೊಲೀಸ್ ಸ್ಟೇಷನಲ್ಲಿ ಇತ್ತೀಚೆಗೆ ಒಂದು ದೂರು, ಅಂದರೆ ಒಬ್ಬ ನಿರ್ದೋಷಿ ಅಂತೇಳಿ ಮೈಸೂರು ನ್ಯಾಯಾಲಯ ಒಂದು ತೀರ್ಪು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಏನಂದರೆ ಆತ ಸುರೇಶ ಅಂತ ಒಬ್ಬ ಜೈನ್ ಕುರುಬರ ವ್ಯಕ್ತಿ, ಸಮುದಾಯಕ್ಕೆ ಸೇರಿದವನು, ಅರಣ್ಯವಾಸಿ, ಆದಿವಾಸಿ.
ಹ್ಮ್ ಹ್ಮ್ ಹ್ಮ್
ಅವನ ಹೆಂಡತಿ ಕಳೆದೋಗ್ಬಿಟ್ಟಿದ್ದಾಳೆ, ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾನೆ ಗಂಡ.
ಓಕೆ, ಯಾರೋ ಅವ್ರ ಗಂಡ. ಓಕೆ, ಹಾಂ
ಸೊ ಈ ಗಂಡ ಕಂಪ್ಲೇಂಟು ಒಂದು ತಿಂಗಳಾದ ನಂತರ ಕೊಡ್ತಾನೆ.
ಹ್ಞೂ
ಅಂದರೆ ಹೆಂಡ್ತಿ ತ ಇಲ್ಲೆಲ್ಲ ಹೋಗ್ಬಿಟ್ಟಿರ್ಬೇಕು, ಯಾರ ಜೊತೆನೋ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾಳೆ, ಹೋಗಿದ್ದಾಳೆ ಅನ್ನೋದು ಕನ್ಫರ್ಮು.
ಹ್ಞೂ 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 ಹ್ಞೂ
ಸೊ ಒಂದು ತಿಂಗಳಾದರೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವನು ದೂರು ಕೊಡ್ತಾನೆ ಕೂಡಿಗೆ ಪೊಲೀಸ್ ಠಾಣೆಯಲ್ಲಿ, ಮಡಿಕೇರಿನಲ್ಲಿ. ಸೊ ಈ ಬೆಟ್ಟದಪುರ ಪೊಲೀಸ್ ಸ್ಟಾಶ ಸ್ಟೇಷನ್ ಲಿಮಿಟ್ಸಲ್ಲಿ ಏನಾಗುತ್ತೆ, ಒಂದು ದಿವಸದ ಹಿಂದೆ ಒಂದು ಶವ ಪತ್ತೆಯಾಗಿದೆ, ಅಸ್ಥಿಪಂಜರ ಇವತ್ತು ಸಿಗ್ತಾ ಇದೆಯಲ್ಲ ಅಸ್ಥಿಪಂಜರ, ಆ ಥರ ಮಹಿಳೆಯ ಒಂದು ಅಸ್ಥಿಪಂಜರ ಸಿಕ್ಕಿದೆ ಅಂತ ಇದು ಬರುತ್ತೆ.
ಹ್ಞೂ ಸಿಕ್ಕಿದೆ. ಓಕೆ. ಹ್ಞೂ
ಸೊ ಆ ಮಹಿಳೆಯ ಅಸ್ಥಿಪಂಜರ ಯಾರ್ದು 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 ಅಂತ ಹುಡುಕ್ತಾ ಇದೀವಿ ಹುಡುಕ್ತಾ ಇದೀವಿ ಅಂತೇಳಿ ಕಡೆಗೆ ಇವನ್ನ ಏನು ಮಾಡ್ತಾರೆ, ಈ ಸುರೇಶನ್ನ ಕರ್ಕೊಂಬಂದು, ನೋಡು ನೀನು ಕಂಪ್ಲೇಂಟ್ ಕೊಟ್ಟಿದೆಯಲ್ಲ, ಇದೇ ನೀನು ಹೆಂಡ್ತಿ ಶವ ಅಂತ ಹೇಳಿ ಇದು ಮಾಡ್ತಾರೆ.
ಹ್ಞೂ ಓ ಹ್ಞೂ
ಅದಾದ ನಂತರ ಆಕೆಯ ಯಾರು ಅವನು ಹೇಳ್ತಾನೆ, ಇಲ್ಲ ನನ್ನ ಹೆಂಡ್ತಿ ಬದುಕಿದಾಳೆ, ಓಡೋಗ್ಬಿಟ್ಟಿದ್ದಾಳೆ, ನೀವು ಅದನ್ನು ಹುಡ್ಕೊಡಿ ಅಂತ ಕೇಳ್ತಾನೆ.
ಹ್ಞೂ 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 ಹ್ಞೂ
ಆದರೂ ಇವರು ಇದು ಮಾಡಲ್ಲ. ಸೊ ಅದಾದ ನಂತರ ಏನಾಗುತ್ತೆ, ಅವರ ಸುರೇಶನ ಅತ್ತೆ ಇರ್ತಾರಲ್ಲ, ಅಂದರೆ ಮಲ್ಲಿಗೆಯ ತಾಯಿ, ಅವ್ರನ್ನ ಕರ್ಕೊಂಬಂದು ಆ ಎಮ್ಮಂಗೆ ಪಾಪ ಏನು ವಿದ್ಯೆ ಇಲ್ಲ, ಓದು ಬರ ಇಲ್ಲ, ಮಗನ ಕೈಲಿ ಅಂದರೆ ಈ ಸುರೇಶನ ಮಗನ ಕೈಲಿ ಎದುರಿಸಿ ಈ ಸುರೇಶನ್ನ ಎಂಟು ದಿವಸ ಕಸ್ಟಡಿಲಿ ಇಟ್ಕೊಂಡು ಟಾರ್ಚರ್ ಮಾಡಿ ಅವನ ಕೈಲೇ ಬಟ್ಟೆ ಎಲ್ಲ ತರಿಸಿ ಆ ಶವದ ಹತ್ರ ಇಡಿಸಿ ಇವನೇ ಕೊಲೆ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ತಾಯಿ ಕಡೆಯಿಂದ ಕಂಪ್ಲೇಂಟ್ ತೊಗೊಂಡು ಅವನ್ನ ಎರಡು ವರ್ಷ ಜೈಲಿಗೆ ಕಳಿಸ್ತಾರೆ.
ಹ್ಞೂ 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 ಇವನೇ ಕೊಲೆ ಮಾಡಿದ್ದಾನೆ. ಹ್ಞೂ
ಜಿತೇಂದ್ರ ಕುಮಾರ್ ದಯಾಮ ಆವಾಗ ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿ ನೋಡಿ ಇಲ್ಲಿ Jitendra Kumar Dayama, so police sub inspector.
ಓಹೋ ಹ್ಞೂ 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 Okay.
So ಅಂದರೆ ಒಬ್ಬರು I P S ಅಧಿಕಾರಿ ಆಗಿರುವಂಥವ್ರು, ಸೊ ಇದಾಗಿರಬೇಕು, ಏನೋ ಒಂದು ಸಬ್ ಇನ್ಸ್ಪೆಕ್ಟ್ರ್ ಪೊಲೀಸ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟ್ರಾಗಿ ಕೆಲಸ ಮಾಡಬೇಕು.
ಹಾಂ, ತೋರಿಸಿ ಸರ್, ತೋರಿಸಿ. ಹಾಂ ಹಾಂ ಹ್ಞೂ ಹ್ಞೂ
ಸೊ ಈ ಥರ ಒಂದು ಮಹಿಳೆಯ ಶವ ಸಿಕ್ಕಿದೆ, ಎಷ್ಟು ನೀಟಾಗಿ ಇದು ಮುನ್ನೂರು ಪೇಜಿನ ಚಾರ್ಜ್ ಶೀಟ್ ಹಾಕಿದ್ದಾರೆ ಅಂದರೆ ನೀವು ನೋಡಿಬಿಟ್ರೆ ಇದರಲ್ಲಿ ಸುರೇಶ ನಿಜವಾಗ್ಲೂ ಹತ್ಯೆ ಮಾಡಿದಾನೇನೋ ಅನ್ಸ್ ಅನ್ನಿಸ್ಬಿಡ್ಬೇಕು ಆ ಚಾರ್ಜ್ ಶೀಟ್ ನೋಡಿದ್ರೆ.
ಹ್ಞೂ ಆ ಚಾರ್ಜ್ ಶೀಟ್ ನೋಡಿದ್ರೆ.
ಅದರೊಳಗೆ ವಿಟ್ನೆಸ್ಗಳು ಬೇರೆ ಮಾಡಿ ಇಲ್ಲ.
ಸೊ ಹೋಗ್ಲಿ, ಪ್ರೂವ್ ಆಯ್ತಾ ಹೋಗ್ಲಿ, ಸುರೇಶ ಮಾಡಿಲ್ಲ ಅಂತ.
ಕೋರ್ಟಲ್ಲಿ ಬಂದಾಗ ಅಲ್ಲೇ ಇರೋದು ಟ್ವಿಸ್ಟು.
ಹಾಂ
ಕೋರ್ಟಲ್ಲಿ ಬಂದಾಗ ನ್ಯಾಯಾಧೀಶರ ಮುಂದೆ ಎಲ್ಲರೂ ಕೂಡ ಇದರೊಳಗೆ ಐ ವಿಟ್ನೆಸ್ಗಳಿಲ್ಲ.
ಹ್ಮ್
ಆಮೇಲೆ ಇವರು ಬಾಡಿ ಸಿಕ್ತಲ್ಲ ಶಾನ್ಭೋಗ್ನಹಳ್ಳಿ ವಿಲೇಜಲ್ಲಿ, ಅಲ್ಲಿರೋ ನಟೇಶು ಮತ್ತು ಇನ್ನೊಬ್ರು ಮತ್ತೊಬ್ರ ಹತ್ರ ಎಲ್ಲ ಇದು ತೊಗೊಂಡಿರ್ತಾರೆ ವಿಟ್ನೆಸ್ಸು.
ಹ್ಮ್ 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 ಹ್ಮ್
ಸೊ ಅವರೆಲ್ಲ ಬಂದು ಹೇಳ್ತಾರೆ, ಇಲ್ಲ ನಮಗೇನು ಗೊತ್ತಿಲ್ಲ, ಬಾಡಿ ಸಿಕ್ಕಿರೋದು ಗೊತ್ತಿಲ್ಲ, ಪೊಲೀಸ್ನವ್ರನ್ನ ಬಂದ್ಬಿಟ್ಟು ಎದುರಿಸ್ಬಿಟ್ಟು ಸೈನ್ ಹಾಕು ಅಂತ ಹಾಕಿದ್ವಿ ಅಂತ ಕೋರ್ಟಲ್ಲಿ ಎಲ್ಲರೂ ಅದೇ ರೀತಿ ಹೇಳ್ಬಿಡ್ತಾರೆ.
ಓ ಹೇಳ್ಬಿಡ್ತಾರೆ. ಹಾ, ಅವಾಗ
ಜಡ್ಜಿಗೆ ತಲೆ ಕೆಟ್ಟೋಗುತ್ತೆ, ಏನು ಹಿಂಗೆ ಹೇಳ್ತಾ ಇದ್ದಾರಲ್ಲ ಇದರಲ್ಲಿ ಅಂತ.
ಹಾ
ಇದು ಪಾಂಡು ಪೂಜಾರಿ ಅಂತ ಪಾಪ ಮೈಸೂರವ್ರ ಲಾಯರು, ಅವ್ರು ನಡೆಸಿದ್ದಾರೆ ಇವ್ರ ಪರವಾಗಿ, ಸುರೇಶನ್ ಪರವಾಗಿ.
ಹಾ
ಏನಿದು ಎಲ್ಲ ವಿಟ್ನೆಸ್ಗಳು ಹಿಂಗಾಗ್ತಾ ಇದಾವಲ್ಲ ಅಂತ.
ಹಾ
ಅವರು ಐಒಗೆ ಬಿ ಜಿ ಪ್ರಕಾಶ್ ಅಂತ ಇನ್ಸ್ಪೆಕ್ಟ್ರು, ಅವ್ರಿಗೆ ಬರಕ್ಕೆ ಹೇಳ್ತಾರೆ ಪೊಲೀಸ್ ಇದಕ್ಕೆ ಕೋರ್ಟ್ಗೆ, ಏನು ಈ ಥರ ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ ಅಂತ.
ಹ್ಮ್ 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 ಹ್ಮ್
ಅಷ್ಟರೊಳಗೆ ಇವನು ಸುರೇಶಂಗೆ ಬೇಲಾಗುತ್ತೆ.
ಹ್ಮ್ ಹ್ಮ್
ಅವನಿಗೆ ಬೇಲಾದ ನಂತರ ಏನಾಗುತ್ತೆ, ಅವನಿಗೆ ಪರಿಚಯ ಇರುವಂಥ ಇನ್ನೊಬ್ಬ ಸುರೇಶ್ ಅವನು ವಿಟ್ನೆಸ್ ಮಾಡಿರ್ತಾರೆ ಇದರಲ್ಲಿ.
ಓ
ಅವನಿಗೆ ಈ ಮಲ್ಲಿಗೆ ಸಿಕ್ಬಿಡ್ತಾಳೆ.
ಹಾಂ ಹಾಂ
ಮಲ್ಲಿಗೆ ಯಾರೋ ಅವನ ಜೊತೆ ಓಡೋಗಿರ್ತಾರಲ್ಲ, ಅವನ ಜೊತೆ ವಿರಾಜಪೇಟೆನಲ್ಲಿ ಸಿಗ್ತಾಳೆ.
ಅಂದ್ರೆ ಮಲ್ಲಿಗೆ ಸತ್ತ ಇಲ್ಲ.
ಸತ್ಯ ಇಲ್ಲ, ಮಲ್ಲಿಗೆನ ಕರ್ಕೊಂಡ್
ಶಾ ಇದು ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಹಾಂ
ಹಾಂ ಮಲ್ಲಿಗೆನ ಕರ್ಕೊಂಬಂದು ಕೋ ಇದರಲ್ಲಿ ಕೋರ್ಟಲ್ಲಿ ನಿಲ್ಸಿದ್ಮೇಲೆ ಸೊ ಅವಾಗ ನ್ಯಾಯಾಧೀಶರು ಇವ್ರಿಗೆಲ್ಲ ಬೈದು ಇವ್ರ ವಿರುದ್ಧ ಒಂದು ತೀರ್ಪನ್ನು ಕೊಡ್ತಾರೆ, ದಯಾಮ ಅವ್ರ ವಿರುದ್ಧ, ಈ ಪೊಲೀಸ್ ಅಧಿಕಾರಿಗಳ ವಿರುದ್ಧ.
ಹಾಂ ಯಾರ ವಿರುದ್ಧ? ದಯಾಮ ಅವ್ರ ವಿರುದ್ಧ. ಓದಿ ಸರ್ ಅದೊಂದು ತೀರ್ಪು ನೋಡೋಣ.
ನೋಡಿ ಇದನ್ನ ಇದರೊಳಗೆ ಅವರು I P S ಅಧಿಕಾರಿ ಅಂತ ಬಿಟ್ಬಿಟ್ಟಿದ್ದಾರೆ.
ಹಾಂ ಹಾಂ
It is directed to the Inspector General of Police Mysuru Division to initiate departmental action against C W two Jitendra Kumar.
Hmm hmm hmm
Departmental enquiry ಮಾಡಿ ಅಂತ ಹೇಳಿದ್ದಾರೆ ಜಿತೇಂದ್ರ ಕುಮಾರ್ ಮೇಲೆ ಕೋರ್ಟ್.
ಹೌದಾ? ಮತ್ತೆ ಅದು ಎನ್ಕ್ವೈರಿ ಮಾಡಲಿಲ್ವಾ?
ಆಮೇಲೆ C W three Prakash M Ettinamani, C W fifty four Mahesh B K, C W fifty five Prakash B G and submit report to the court ಅಂತ ಹೇಳಿದ್ದಾರೆ.
ಹಾಂ ಹ್ಞೂ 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 ಹೋಗ್ಲಿ, ತನಿಖೆ ಆಯ್ತಾ ಅದು?
ಇಲ್ಲ, ಅದನ್ನೇ ಈಗ ಹೇಳ್ತಾ ಇರೋದು, ಇವ್ರನ್ನ ತೊಗೊಂಬಂದು ಇಲ್ಲ ಹಾಕಿದಾರಲ್ಲ ಅಂತ.
ಹಾಂ
ಸೊ ಈಗ ಸುರೇಶ್ ಏನು ಮಾಡಿದ್ದಾನೆ, ಅವ್ರ ವಕೀಲರು ಪಾಂಡು ಪೂಜಾರಿ ಅವ್ರ ಮುಖಾಂತರ, ಸೊ ಇದರಲ್ಲಿ ಹೈಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇವರಿಂದ ನನಗೆ ನ್ಯಾಯಾಲಯವನಿಗೆ ಒಂದು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಕೊಟ್ಟಿದೆ, ನನಗೆ ಒಂದು ಲಕ್ಷ ರೂಪಾಯಿ ಸಾಕಾಗಲ್ಲ, ಐದು ಕೋಟಿ ಕೊಡಿ ಅಂತೇಳಿ ಹೈಕೋರ್ಟಲ್ಲಿ ಕೇಸ್ ಹಾಕಿದ್ದಾನೆ.
ಹ್ಞೂ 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 ಹ್ಞೂ
ಸೊ ಅಂಥ ಒಬ್ಬ ಪ್ರೊಬೇಷನರಿ I P S ಅಧಿಕಾರಿ ಆಗಿದ್ದಾಗಲೇ ಇವರು ಈ ಥರ ಒಂದು ಸುಳ್ಳು ಪ್ರಕರಣವನ್ನು ಮಾಡಿ ಇದು ನೋಡಿ, ಮಲ್ಲಿಗೆ ಪತ್ತೆ ಪ್ರಕರಣ ಮೇಲ್ಮನವಿ ಸಲ್ಲಿಕೆ ಹೈಕೋರ್ಟ್ಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಒಂದು ಇದರಲ್ಲಿ ಒಬ್ಬ ಅಮಾಯಕನನ್ನು ತೊಗೊಂಬಂದ್ಬಿಟ್ಟು ಜೈಲಿಗೆ ಕಳಿಸಿ ಬದುಕಿರುವಂಥ ಮಹಿಳೆ ಆತ ಹೇಳ್ತಾ ಇದ್ರು ಕೂಡ ಅವನನ್ನು ಒಂದು ಕೊಲೆ ಹೆಸರು, ಈ ಬಾಡಿ ಯಾರ್ದು ಅನ್ನೋದು ಬೇಕಲ್ಲ ಈಗ.
ಹ್ಞೂ ಎಸ್, ಹಂಗಾದ್ರೆ ಈ ಬಾಡಿ ಯಾರ್ದು?
ಹಾಂ, ಈ ಮಹಿಳೆ ಯಾರು ಅಂತ
ಈಗ ಮಲ್ಲಿಗೆ ಮಲ್ಲಿಗೆ ಅನ್ನೋರು ಅವ್ರದ್ದು ಕೊಲೆನೂ ಆಗಿಲ್ಲ ಅಥವಾ ಅವ್ರನ್ನ ಹೂತು ಹಾಕಿಲ್ಲ. ಸೊ ಸಿಕ್ಕಂತ ಯಾರ್ದು?
ಹೂತು ಹಾಕಿಲ್ಲ, ಯಾರ್ದು?
ಸಿಕ್ಕಂತ ಅಸ್ಥಿ ಪಂಜರ ಯಾರ್ದು ಹಾಗಾದ್ರೆ?
ಇವನ ಎರಡು ವರ್ಷ ಅಮಾಯಕನನ್ನ ಇಂಥ ಕೇಸಲ್ಲಿ ಜಿತೇಂದ್ರ ಕುಮಾರ್ ದಯಾಮ ಹೆಂಗ್ ಒಳಗಡೆ ಕಳಿಸಿದ್ರು?
ಹಾ ನೋಡಿ, ಮತ್ತೆ ಅದೇ ಜಿತೇಂದ್ರ ಕುಮಾರ್ ದಯಾಮ ಅವರನ್ನ ಇದೇ ಎಸ್ ಐ ಟಿ ತಂಡಗಳು ಹಿಡ್ಕೊಂಡು ಈಗ ಅದೇನೋ ಬ್ರೇಕಿಂಗ್ ಹೊಡೆದ್ವಲ್ಲ ನಾವು, ಸಭೆ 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 ಅಂತ.
ಅದನ್ನ ಹಾ ಸಭೆ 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 ಅಂತ
ಆ ಸಭೆ ಒಳಗಡೆ ಜಿತೇಂದ್ರ ಕುಮಾರ್ ದಯಾಮ ಇದ್ದಾರೆ. ಅವ್ರ ಬಗ್ಗೆ ಯಾವುದೇ ರೀತಿಯಾದಂತ ಒಂದೇ ಒಂದು ಅದೇನೋ ಅಪೀಲ್ ಆಗಿದೆಯಲ್ಲ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗಿದೆಯಲ್ಲ, ಅದು ಆಗೇ ಇಲ್ಲ.
ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ
ಎಸ್ ಐ ಟಿ ತಂಡದೊಳಗಿದ್ದಾರೆ. ಇವ್ರನ್ನೆಲ್ಲ ಇಟ್ಕೊಂಡು ನಾವು ಧರ್ಮಸ್ಥಳ ನಿಗೂಢ ರಹಸ್ಯವನ್ನ ಭೇದಿಸ್ಬಿಡ್ತೀವಿ ಭೇದಿಸ್ಬಿಡ್ತೀವಿ ಅಂದ್ರೆ ಏನ್ ಭೇದಿಸ್ತೀವಿ ನಮಗೆ ಗೊತ್ತಿಲ್ಲ.
ಹೆಂಗ್ ಬೇರ್ಸಕ್ಕಾಗತ್ತೆ?
ಓಕೆ, ಈಗ ಆ ಪಾಯಿಂಟ್ ಅಲ್ಲ, ಬ್ರೇಕಿಂಗ್ ಪಾಯಿಂಟ್ ಐದು ಇದೆಯಲ್ಲ ಅದು ತಗೊಳ್ಳಿ. ಹದಿಮೂರರಲ್ಲಿ ಏನಾಗ್ತಾ ಇದೆ ಅಂತೇಳಿ ಸಭೆ ಪಾಡಿಗೆ ಸಭೆ ಆಗ್ಲಿ, ಅಲ್ಲಿ ಸಭೆಯಲ್ಲಿ ಅವರಿದ್ದಾರಂತ ಜಿತೇಂದ್ರ ದಯಾಮ ಅವರು. ಈಗ ವೆರಿ ಶಾಕ್ ರೀ ಇದು. ಹಾ ನೋಡಿ, ಅಂಥವ್ರನ್ನ ಹಿಡ್ಕೊಂಡು ಈಗ ನಾವ್ ಏನ್ ಮಾಡಕ್ಕಾಗತ್ತೆ? ಆ ನಮಗೆ ಕ್ಷೇತ್ರದ ಮೇಲೆ ಏನಿಲ್ಲ ರೀ, ನಾವು ಮಂಜುನಾಥರ ಭಕ್ತರೇ, ನಾವು ಅಣ್ಣಪ್ಪ ಸ್ವಾಮಿಯ ಭಕ್ತರೇ.
ಈಗ ದ
ಆ ಧರ್ಮಸ್ಥಳದಲ್ಲಿ ಧರ್ಮದ ಜಾಗದಲ್ಲಿ ಅಧರ್ಮ ನಡಿಬಾರದು ಅಷ್ಟೇ ನಮ್ಮ. ಅಕಸ್ಮಾತ್ ಏನಾದ್ರೂ ಈ ಅನಾಮಿಕ ಬಂದು ಏನಾದ್ರು ಸುಳ್ಳು ಹೇಳ್ತಾ ಇದ್ರೆ ಈ ತರ ವಿರುದ್ಧ ಷಡ್ಯಂತ್ರ ಅದನ್ನು ಅವ್ರ ವಿರುದ್ಧನೂ ಆಗ್ಲಿ ಬೇಕಾದ್ರೆ ತನಿಖೆ.
ಅಲ್ಲ, ಅವನ ವಿರುದ್ಧನೂ ಇಲ್ಲ. ಈಗ ನೋಡಿ, ಇದ್ರ ಪ್ರಕಾರ ಕಾನೂನಿನ ಪ್ರಕಾರ ಏನಾಗುತ್ತೆ, ಆತ ಹೇಳಿದಾನೆ, ಈಗ ಒಂದು ಅಪರಾಧ ಪ್ರಕರಣವನ್ನು ಕನ್ಸೀಲ್ ಮಾಡಿದಾನೆ ಅಂದರೆ ಮುಚ್ಚಿಟ್ಟಿದ್ದಾನೆ, ಅದು ಕೂಡ ಅಪರಾಧ.
ಹ್ಮ್ ಹ್ಮ್ ಹ್ಮ್
ಸೊ ಅವನನ್ನ ಕೂಡ ಆರೋಪಿ ಮಾಡ್ಕೊಬೇಕು.
ಅವನನ್ನು ಆರೋಪಿ ಮಾಡ್ಕೊಬಿಡ್ತಾರೆ.
ಅವನು ಆರೋಪಿ. ಈಗ ಕಾನ್ಸ್ಪಿರಸಿನಲ್ಲಿ ಒಂದು ಶವ ಮುಚ್ಚಿಟ್ಟಿರುವಂಥ ಇದು ಕೊಲೆ ಪ್ರಕರಣನ ಅಥವಾ ಯಾವ ರೀತಿ ಶವ <clears throat> ಅಲ್ಲಿಗೆ ಬಂತು ಅದೆಲ್ಲ ಕೂಡ ಮುಖ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಆತ ಹೆಂಗೆ ಆ ಶವ ಬಂದು ಮುಚ್ಚಿಟ್ಟ?
ಹ್ಮ್ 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 ಹ್ಮ್
ಸೊ ಈಗ ನಾನು ಹೇಳ್ದೆ ಹೋಗಿ ಮುಚ್ಚಿಡು ಅಂತ, ಅದು ಕೂಡ ಅಪರಾಧ ಅಲ್ವಾ?
ಎಸ್, ಅಪರಾಧ. ಎಸ್ ಸರ್, ಅದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ.
ಅವನು ಮುಚ್ಚಿಟ್ಟಿರೋದು.
ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಈಗ ಟಾಪಿಕ್. ಒಂದಷ್ಟು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ, ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ. ಪಾಯಿಂಟ್ ಹದಿಮೂರರಲ್ಲಿ ಶೋಧಕ್ಕೆ ಎಸ್ ಐ ಟಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ ಅಂತೆ. ಸ್ಥಳದಲ್ಲಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಮಾಡಿಕೊಂಡಿದ್ದಾರೆ. ಸ್ಪಾಟ್ ಹದಿಮೂರರ ಮುಂಭಾಗ ಬ್ಯಾರಿಗೇಡ್ ಅನ್ನ ಅಳವಡಿಸಿ ಅಲ್ಲಿ ಯಾರು ಕೂಡ ಹೋಗಬಾರ್ದು ಸಾರ್ವಜನಿಕರು. ಆಮೇಲೆ ಹದಿಮೂರರಲ್ಲಿ ಎಂಟು ಶವ ಹೂತಿದ್ದಾಗಿ ಅನಾಮಿಕ ಹೇಳಿದ್ದ. ಸ್ಪಾಟ್ ಹದಿಮೂರರಲ್ಲಿ ಕಳೆಬರ ಸಿಗುವ ವಿಶ್ವಾಸದಲ್ಲಿ ಅನಾಮಿಕ ಇದ್ದಾನೆ. ಎಸ್ ಐ ಟಿ ಕಚೇರಿಯಲ್ಲಿ ಮೊಹಾಂತಿ ನೇತೃತ್ವದಲ್ಲಿ ಒಂದ್ ಕಡೆ ಸಭೆ ಆಗಿದೆ. ಸಭೆ ಬಳಿಕ ಹದಿಮೂರ್ಗೆ ಹೋಗೋಣ ನಾವು ಅಂತ ತೀರ್ಮಾನ ಮಾಡಿಕೊಂಡಿದ್ದಾರಂತೆ. ಕೆಲ ಹೊತ್ತಲ್ಲೇ ಸ್ಪಾಟ್ ನಂಬರ್ ಹದಿಮೂರರತ್ತ ಎಸ್ ಐ ಟಿ ಅಧಿಕಾರಿಗಳು ಬಂದು ಅಲ್ಲಿ ಅಗಿಯೋ ಕಾರ್ಯ ಆರಂಭ ಆಗುತ್ತೆ. ಆ ಆರಂಭ ಆಗ್ಲಿ. ಎಸ್, ನಾವು ವಕೀಲರ ಜೊತೆ ಮಾತನಾಡ್ತಾ ಇದ್ವಿ, ಅವ್ರನ್ನ ನಾವು ಮಾತನಾಡ್ಸೋಣ. ನೋಡಿ, ಈ ಬುರುಡೆ ಇದೆಯಲ್ಲ, ವಿಷಲ್ ಕಾಣ್ತಾ ಇದೆಯಲ್ಲ, ಈ ಬುರುಡೆ ಮುಂಚೆ ತಗೊಂಡ್ ಬಂದಿದ್ದ ಆತ, ಅನಾಮಿಕ ತಗೊಂಡ್ ಬಂದಂತ ಬುರುಡೆ.
ಇದು ಮೊದಲನೇದು, ಮುಂಚೆ ತಗೊಂಬಂದಿದ್ದು ಆತ. ಹೌದು.
ಸರ್, ಈ ಬುರುಡೆನ ಹಿಡ್ಕೊಂಡು ಏನ್ ಮಾಡ್ಬೋದು ಸರ್ ಈಗ ಇವರು? ಅಂದ್ರೆ ಈ ಬುರುಡೆ ಆತ ಕೊಲೆಯಾಗಿರೋ ಬುರುಡೆನೆ ಅಂತಾನೆ ಹೇಳ್ತಾ ಇದ್ದಾನಂತ ಆತ.
ಅಲ್ಲ ಈಗ
ಅದನ್ನ ಎಲ್ಲಿಂದ ತಂದ ಆಯ್ತಾ? ಅದನ್ನ ಎಲ್ಲಿ ಇಟ್ಕೊಂಡಿದ್ದ? ಇವನೇ ಇಟ್ಕೊಂಡಿದ್ದ ಅಥವಾ ಮುಂಚಿತವಾಗಿ ಹೋಗಿ ಆತ ಏನಾದ್ರು ಸಾಕ್ಷ್ಯನಾಶ ಆಗ್ಬೋದು ಅಂತೇಳಿ ಆತನೇ ಬಗ್ದು ತಗೊಂಡ್ ಬಂದ, ಹೇಗೆ ಕತೆ ಅಂತ ಅದು ಒಂದಷ್ಟು ಜನರಿಗೆ ಅದು ಕನ್ಫ್ಯೂಸ್ ಇದೆ ಈಗಲೂ.
ಅಲ್ಲ ಈಗ ಅದನ್ನ ಈ ಬುರುಡೆ ತೆಗ್ದಿರೋದಿದೆಯಲ್ಲ, ಇದಕ್ಕೆಲ್ಲದಕ್ಕೂ ಒಂದು ಪ್ರಕ್ರಿಯೆ ಇದೆ ಕಾನೂನಿನಲ್ಲಿ.
ಹ್ಮ್
ನೀವು ಒಬ್ಬರು ತಹಸೀಲ್ದಾರ್ನ ಕರ್ಕೊಂಡೋಗಿ ಇಟ್ಕೊಬೇಕಲ್ಲಿ. ತಹಸೀಲ್ದಾರ್ ಮುಂದೆಗಡೆ ಶವ ಪಂಚನಾಮೆ ಅಂದರೆ ಇದನ್ನು ಏನು ಸ್ಥಳವನ್ನು ಅಗೀತಾರೆ ಅದೆಲ್ಲವನ್ನು ಕೂಡ ಇಬ್ಬರು ಮಾಜರ್ ವಿಟ್ನೆಸ್ಗಳನ್ನ ಇಟ್ಕೊಂಡು ಪಂಚನಾಮೆ ಮಾಡೋದಕ್ಕೆ ಪಂಚಸಾಕ್ಷಿಗಳನ್ನ ಇಟ್ಕೊಂಡು ಇಬ್ಬರನ್ನ, ಆಮೇಲೆ ಸ್ಥಳೀಯ ಇವರು ಇನ್ವೆಸ್ಟಿಗೇಷನ್ ಆಫೀಸರು ಪ್ಲಸ್ ತಹಸೀಲ್ದಾರು ಇವರೆಲ್ಲ ಅದನ್ನು ಅಗದು ಆ ಚೆಕ್ ಬಂದಿ ಹಾಕಿ ಆ ಕಡೆ ಏನಿತ್ತು, ಎಡಗಡೆಗೆ ಏನು ಬರ್ತಾಯಿತ್ತು, ಬಲಗಡೆಗೆ ಉತ್ತರಕ್ಕೇನಿತ್ತು, ದಕ್ಷಿಣಕ್ಕೇನಿತ್ತು, ಪೂರ್ವಕ್ಕೇನಿತ್ತು, ಇವೆಲ್ಲಿ ಹೆಂಗೆ ಮಲಗಿಸಿದ್ವಿ ಶವನ, ಬುರುಡೆ ಹೆಂಗೆ ಸಿಕ್ತು, ಆ ಪೂರ್ತಿ ಸರೌಂಡಿಂಗ್ ಏನಿತ್ತು, ಮ್ಯಾಪು ಎಲ್ಲ ಮಾಡಬೇಕು.
ಹ್ಮ್ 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 ಹ್ಮ್
ಸುಮ್ಮನೆ ಹೋದ್ವಿ ಅಗದ್ವಿ ಸಿಕ್ತು ತಗೊಂಬಂದಿಟ್ವಿ ಅಂತ ಆಗಲ್ಲ. ಎಫ್ ಎಸ್ ಎಲ್ ಟೀಮು ಹೋಗ್ಬೇಕು.
ಆಗಲ್ಲ ಆಗಲ್ಲ.